ವೀಕ್ಷಕ ನಮಸ್ಕಾರ. ಈ ದಿನ ಬನ್ನೂರು ಹೊಳೆಯಲ್ಲಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಮರಳು ಮೂಟೆಗಳಿದೆ. ಇದು ನೋಡಿ, ಇದು ಮರಳು ಮೂಟೆ. ಇದು ಬನ್ನೂರು ಹೊಳೆಯಲ್ಲಿ ಮರಳನ್ನ ತೆಗಿತಾ ಇರೋಂಥದ್ದು ತಾವು ನೋಡ್ತಾ ಇದ್ದೀರಾ. ಇಲ್ಲಿ ಯಾರು ಮಾಡ್ತಾವ್ರೆ ಮರಳದು ಮೂಟೆಗಳನ್ನ ಲೆಕ್ಕದಲ್ಲಿ ಮಾರಾಟ ಮಾಡ್ತಾ ಇದ್ದಾರಂತೆ. ನನಗೆ ಸಂಬಂಧಪಟ್ಟಂಥವ್ರೊಬ್ಬರು ಫೋನ್ ಮಾಡಿದರು, ಹಾಗಾಗಿ ಕೂಡ ನಾನು ಬಂದೆ. ಇಲ್ಲಿ ಯಾರು ಇಲ್ಲಿ ಇದನ್ನು ಮೂಟೆಗಟ್ಟಲೆ ಮಾಡಿ ರಾತ್ರೆಲ್ಲ ಸಾಗಿಸ್ತಾರೆ ಅಂತ ಕೂಡ ಕೇಳ್ಪಟ್ಟೆ. ತಾವು ನೋಡ್ತಾ ಇದ್ದೀರಾ. ಇದು ಯಾರ್ದು, ಯಾರು ಮಾಡ್ತಾವ್ರೆ ಅನ್ನೋದು ಕೂಡ ಒಂದು ಯಕ್ಷ ಪ್ರಶ್ನೆ. ಎಲ್ಲೂ ಕೂಡ ಇಲ್ಲಿ ಮರಳು ದಂಧೆ ಮಾಡೋಂಗಿಲ್ಲ. ಇಡೀ ರಾಜ್ಯ ಮರಳು ದಂಧೆ ಬ್ಯಾನ್ ಮಾಡಿದೆ. ಯಾವ ರಾಜ್ಯ ರಾಷ್ಟ್ರದ ಮೇಲೆ ಇಲ್ಲಿ ಮರಳು ದಂಧೆ ಮಾಡ್ತಾವ್ರೆ? ಇದಕ್ಕೆ ಯಾರು ಕುಮ್ಮಕ್ಕು? ಯಾರ ಆಶೀರ್ವಾದ ಇದೆ ಇಲ್ಲಿ? ಯಾವ ಅಧಿಕಾರಿಗಳ ಆಶೀರ್ವಾದ ಇದೆ ಇಲ್ಲಿ? ಯಜಮಾನ್ರೆ ನಮಸ್ಕಾರ, ನಾನು ಲೈವಲ್ಲಿದ್ದೀನಿ ಈಗ.
ಬನ್ನಿ ಸರ್.
ತಮ್ಮ ಜೊತೆ ತಾವೇ ಫೋನ್ ಮಾಡಿ ಕರೆದ್ರಿ.
ಹ್ಞೂ ಸರ್, ಇದೆಲ್ಲ ಮುಳ್ಳು ಜಿನ ಹೊಡೆದು ನಮಗೆ ರೋಡು ಅಂತ ನಾವು ಮೇಲೆ ಜಮೀನಿಗೆ ಹೋಗೋಕ್ಕೆ ರೋಡ್ ಮಾಡ್ಕೊಂಡಿದ್ದೇವೆ ಸರ್.
ಏನಿದು? ಹಾಂ
ಬರೀ ಇದು ನಮ್ಮದು ಖರಾಬ್ ಜಮೀನಲ್ಲಿ ನಮ್ಮ ಜಮೀನಿರೋ ನೇರಕ್ಕೆ ಜಮೀನು ಮಾಡಿದ್ದು.
ಹಾಂ,
ಬರೀ ಎಲ್ಲನೂ ಮುಳ್ಳು ತುಂಬಿ ತುಂಬಿ ಎಲ್ಲನೂ ನಾಟ್ ಮಾಡಿ ಎಷ್ಟು ಹೇಳೋಕೆ ಹೋದ್ರೆ ನಮ್ಮ ಮೇಲೆ ಜಗಳಕ್ಕೆ ಬರ್ತಾರೆ ಸರ್ ಅವರು ಜನಗಳು, ಅವ್ರು ತುಂಬಿರೋರು.
ಯಾರು? ಹಾಂ ಹಾಂ
ಅದು ನೈಟಿಗೆ ನೈಟೇ ಇದು ಮಾಡ್ತಾರೆ ಸರ್. ಟಂಪಕ್ಕೆ ತಗೊಬಂದು ತುಂಬ್ಕೊ ಒಯ್ತಾರೆ ಸರ್.
ಹಾಂ ಹಾಂ, ಡೈಲಿ ಹೊಡಿತಾವ್ರೆ.
ಡೈಲಿ ಹೊಡಿತಾ ಇದ್ದಾರೆ ಸರ್. ಇಲ್ಲಿ ಕೊಬ್ಬರಿಕಾಯಿ ಐತೆ, ಅಲ್ಲಿ ಮುಳ್ಳು ಹೊಡೆದು ಗುಂಡಿ ಹಾಕಿದ್ದಾರೆ.
ಹಾಂ ಹಾಂ ಹಾಂ
ಎಲ್ಲನೂ ಹಿಂಗೆ ಹೆಂಗೆಲ್ಲ ಕೂಳೆ ಮಾಡಿ ಎಲ್ಲನೂ ಗುಂಡಿ ಎಲ್ಲನೂ ಮಾಡ್ತಾಯಿದ್ದಾರೆ ಸರ್ ಅವರು.
ಹಾಂ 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 ಹಾಂ, ಹ್ಞೂ,
ನಮ್ಗೆ ದಯವಿಟ್ಟು ಇದೊಂದು ನೋಡಿ ಬಗೆಹರಿಸ್ಕೊಡಿ ಸರ್.
ಹಾಂ ಹಾಂ, ಹ್ಞೂ ಹ್ಞೂ
ಬೇರೆ ಕಡೆ ಎಲ್ಲೂ ಇಲ್ವಾ ಸರ್ ಜಾಗ? ಎಲ್ಲ ಕಡೆನೂ ಐತಲ್ಲ, ಅದಕ್ಕೆ ನಮಗೆ ಇಷ್ಟೊಂದು ತೊಂದರೆ ಕೊಡ್ತಾರಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ,
ಬಂದರೆ ಅದ್ರಲ್ಲಿ ಬೇರೆ ಜಗಳಕ್ಕೆ ಒಡಾಡಿಕೆ ಬರೋದು, ಅದು ಹಿಂಗೆ ಹಿಂಗೆ ಅಂದ್ಬಿಟ್ಟು ರಾತ್ರಿ ಹೊತ್ತು ಕುಡ್ಕೊಬಂದು ಮನೆ ತವೇ ಗಲಾಟೆ ಮಾಡೋದು, ಹಿಂಗೆಲ್ಲ ಮಾಡ್ತಾರೆ ಸರ್.
ಹಾಂ ಹಾಂ ಹಾಂ. ಓ, ಯಾರು ಗಲಾಟೆ ಮಾಡಿದ ಮನೆ ಹತ್ರ?
ಮನೆ ಹತ್ರ ಈ ತುಂಬಿರೋರು ಸರ್ ಪಾರ್ಟಿ, ಅಲ್ಲೇ ಬೇರೆ ಕಡೆ ನಮ್ಮ ನಾಯಕರವ್ರೆ ಸರ್.
ಯಾರವರು? ಹಾಂ ಹಾಂ, ನಾಯಕರು ಹುಡುಗರು.
ಅವರ ಹುಡುಗರು ಹಂಗೆ ಮಾಡ್ತಾವ್ರ ಸರ್. ತುಂಬಿ ಹೊಡೆದಿರೋರು, ಈ ಮುಳ್ಳ ಯಾರು ತುಂಬೋರ ಅವ್ರು ಮಾಡ್ತಾವ್ರ ಸರ್.
ಹ್ಞೂ.